ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು Bed ಸೀಟಿಗೆ ಅರ್ಜಿಯನ್ನು ಸಲ್ಲಿಸಿದಂಥ ವಿದ್ಯಾರ್ಥಿಗಳ ಪೈಕಿ ಇದೀಗ ಸಾಕಷ್ಟು ವಿದ್ಯಾರ್ಥಿಗಳಲ್ಲಿ ಇರತಕ್ಕಂಥ ಒಂದು ಹೆಚ್ಚಿಗೆ ಒಂದು ಡೌಟ್ಸ್ಗಳೇನೆಂದರೆ ಆಫ್
ಇಲ್ವಾ, ಸೊ ಆಫ್ಲೈನ್ ಕೌನ್ಸಿಲಿಂಗ್ ಇರುತ್ತಾ ಇರೋದಿಲ್ವಾ ಅಂತ ಸಾಕಷ್ಟು ಡೌಟ್ಸ್ಗಳು ಬರ್ತಾ ಇರುವಂತದ್ದು. ಹಾಗೆ ಹಾಗಾದ್ರೆ ಉಳ್ಕೊಂಡಿರುವಂತ ಸೀಟುಗಳು ಹಾಗಾದ್ರೆ ಏನ್ ಮಾಡ್ತಾರೆ, ಸೊ ಯಾವ ರೀತಿಯಾಗಿ ಆ ಸೀಟ್ಗಳನ್ನ ತುಂಬಿಸ್ಕೊಂತಾರೆ ಹಾಗಾದ್ರೆ? ಸೊ ಈ ಒಂದು Bed 5th round ನಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳ ಹೆಸರು ಬಂದಿಲ್ವಲ್ಲ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಲ್ಲಿ, ಅಥವಾ ಹೆಸರು ಬಂದು ಸ್ಟಾರ್ ಮಾರ್ಕ್ ಬಂದಿರುವಂತ ವಿದ್ಯಾರ್ಥಿಗಳಾಗಿರ್ಬೋದು, ಇತರೆ ಒಂದು ಎರಡು ಬಾರಿ ಎರಡು ಮೂರು ಬಾರಿ ಸೀಟ್ ಸಿಕ್ಕಂತ ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲ ವಿದ್ಯಾರ್ಥಿಗಳಿಗೆ ಅಥವಾ ನೆಕ್ಸ್ಟ್ ರೌಂಡ್ ಅಂತ ಕೊಟ್ಬಿಟ್ಟು ಸುಮ್ಮನೆ ಆದಂತ ವಿದ್ಯಾರ್ಥಿಗಳಾಗಿರ್ಬೋದು, ಇವ್ರಿಗೆ ಹಾಗಾದ್ರೆ ಏನಾಗುತ್ತೆ, ಹಾಗಾದ್ರೆ ಸೀಟ್ ಸಿಗುತ್ತಾ ಸಿಗೋದಿಲ್ವಾ? ಸೊ ಕಡಿಮೆ ಒಂದು ಸೀಟ್ ಮೆಟ್ರಿಕ್ಸ್ ಪ್ರಕಾರ ಸೀಟ್ಗಳು ಉಳ್ಕೊಂಡ್ವಲ್ಲ ಕೆಲವೊಂದು ಕಾಲೇಜ್ಗಳಲ್ಲಿ, ಅದು ಯಾವ ತರ ಫಿಲ್ ಆಗ್ತಾವ ಹಾಗಾದ್ರೆ ಏನು ಎತ್ತ ಅಂತ ಸಾಕಷ್ಟು ಡೌಟ್ಸ್ಗಳು ನೀವು ಕೇಳ್ತಾ ಇದ್ದೀರಿ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂತದ್ದು. ಹೆಚ್ಚಿಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಇವರು description Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮ್ ಅಲ್ಲಿ official updates, information, notification, P D Fs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು ಅಂತ ಹೇಳ್ತಾ, ನಿಮ್ದಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟ್ ಆಗಿ ನಮ್ಮ ಜೊತೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡೋ ಮೂಲಕ ಅಥವಾ ಕಾಲ್ ಮಾಡೋ ಮುಖಾಂತರ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬಹುದು. ಸಾಕಷ್ಟು ಮೆಸೇಜ್ಗಳಿದಾವೆ, ಸೊ ಆದಷ್ಟು ರಿಪ್ಲೈ ಕೂಡ ಆಗ್ತಿದಾವೆ ಅಂತ ಹೇಳ್ತಾ, ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ವಿಡಿಯೋ ಇಷ್ಟ ಹಾಗೆ ಆಗುತ್ತೆ ಅಂತ ಅನ್ಕೊಂಡಿದೀನಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಸ್ನೇಹಿತರಿಗಂತೂ ಮರೀದೆ ವಿಡಿಯೋ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಈಗ ವಿದ್ಯಾರ್ಥಿಗಳು ಕೇಳ್ತಿರುವಂತಹ ಹೆಚ್ಚಿಗೆ ಪ್ರಶ್ನೆಗಳೇನೆಂದ್ರೆ, Bed ನ fifth round college selection list ಏನ್ ಪ್ರಕಟ ಆಯ್ತಲ್ಲ, ಸೊ ಅದರಲ್ಲಿ ವಿದ್ಯಾರ್ಥಿಗಳಿಗೆ ಬಹುತೇಕ ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ಮೆಂಟ್ ಆಗಿಲ್ಲ. ಅಂದ್ರೆ ವಿದ್ಯಾರ್ಥಿಗಳ ಹೆಸರು ಬಂದಿಲ್ಲ. ಕೆಲವ್ರದ್ದು ಎರಡು ಬಾರಿ ಕಾಲೇಜ್ ಸಿಕ್ಕಿರುವಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ರೌಂಡ್ ಅಲ್ಲಿ ಹೆಸರು ಕೊಟ್ಟಿದ್ದಾರೆ, ಬಟ್ ಸ್ಟಾರ್ ಮಾರ್ಕ್ ಬಂದಿದೆ. ಕೆಲವರಿಗೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ ಬಂದಿದೆ ಅಂತ ಹೇಳ್ಬೋದಾಗಿರುವಂತದ್ದು ಫಿಫ್ತ್ ರೌಂಡ್ ಅಲ್ಲಿ. ಸೊ ಇದೀಗ ಸ್ಟಾರ್ ಮಾರ್ಕ್ ಬಂದಂತ ವಿದ್ಯಾರ್ಥಿಗಳಾಗಿರ್ಬೋದು, ಮತ್ತೆ ಕಾಲೇಜ್ ಸಿಕ್ಕಿನೂ ಕೂಡ ಆ ಕಾಲೇಜ್ ಬೇಡ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಅಂತ ರೌಂಡ್ ಅಂತ ಸೆಲೆಕ್ಟ್ ಮಾಡಿದ್ರು, ಅಥವಾ ಏನು ಅಡ್ಮಿಷನ್ ಸ್ಲಿಪ್ ತಗೊಳ್ದಿರುವಂತ ವಿದ್ಯಾರ್ಥಿಗಳಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಹಾಗಾದ್ರೆ ಏನಾಗಾದ್ರೆ ಸೀಟ್ಸ್ ಇರೋದಿಲ್ವಾ, ಆಫ್ಲೈನ್ ಕೌನ್ಸಿಲಿಂಗ್ ನಡೆಸ್ತಾರ ಇಲ್ವಾ ಅಂತೆಲ್ಲ ಡೌಟ್ ಕೇಳ್ತೀರಿ. ಇಲಾಖೆ ಕಡೆಯಿಂದ ಇದುವರೆಗೂ ಕೂಡ ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತೇವೆ ಅಂತ ಏನು ಸೂಚನೆಯನ್ನ ಕೊಡದಿರೋದ್ರಿಂದ ಆಫ್ಲೈನ್ ಕೌನ್ಸಿಲಿಂಗ್ ಇಲ್ಲ ಅಂತ ಹೇಳ್ಬೋದಾಗಿರುವಂತದ್ದು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ವಿದ್ಯಾರ್ಥಿಗಳಿಗೆ. ಯಾಕಂದ್ರೆ ಅವರು ಆಫ್ಲೈನ್ ಬದಲಾಗಿ ಆನ್ಲೈನ್ ಮುಖಾಂತರನೇ ಐದನೇ ರೌಂಡ್ ಅನ್ನ ಮಾಡ್ತೀವಿ ಅಂತ ಮಾಹಿತಿಯನ್ನ ಕೊಟ್ಟಿದ್ರು. ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಇದೀಗ ಯಾವುದೇ ರೀತಿಯಾಗಿ ಒಂದು ದಿನಾಂಕ ಮುಗಿತಾ ಬಂದ್ರು ಕೂಡ, ಈ ಒಂದು ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಆಗ್ತಾ ಬಂದ್ರು ಕೂಡ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಯಾವುದೇ ಸೂಚನೆ ಬರದಿರೋದ್ರಿಂದ ಆಫ್ಲೈನ್ ಕೌನ್ಸಿಲಿಂಗ್ ಈ ವರ್ಷ ಇಲ್ಲ ಅಂತ ಹೇಳಬಹುದಾಗಿರುವಂತದ್ದು. ಸದ್ಯಕ್ಕೆ ಇಲಾಖೆ ಕೊಟ್ಟಿರುವಂತಹ ಅಧಿಕೃತ ಮಾಹಿತಿಯ ಪ್ರಕಾರ ಆಫ್ಲೈನ್ ಬದಲಾಗಿ ಆನ್ಲೈನ್ ಏನು ಕೌನ್ಸಿಲಿಂಗ್ ನ ಮಾಡ್ತೇವೆ ಅಂತ ಹೇಳಿದ್ರು. ಅಂದ್ರೆ ಒಂದು ಆನ್ಲೈನ್ ಮುಖಾಂತರ ಸೀಟು ಹಂಚಿಕೆನ ಮಾಡ್ತೇವೆ ಅಂತ ಹೇಳಿದ್ರು. ಐದನೇ ರೌಂಡ್ ಕೂಡ ಆಗಿರುವಂತದ್ದು. ಇದೀಗ ಆಫ್ಲೈನ್ ಕೌನ್ಸಿಲಿಂಗ್ ನ ಬಗ್ಗೆ ಎಲ್ಲೂ ಕೂಡ ಸೂಚನೆ ಕೊಡದಿರೋದ್ರಿಂದ ಆಫ್ಲೈನ್ ಕೌನ್ಸಿಲಿಂಗ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಲ್ಲ ಅಂತ ಹೇಳಬಹುದಾಗಿರುವಂತದ್ದು. ಇದೀಗಾದ್ರೆ ಕೆಲ ವಿದ್ಯಾರ್ಥಿಗಳ ಪ್ರಶ್ನೆ ಏನಂದ್ರೆ, ಹಾಗಾದ್ರೆ ಸೀಟ್ಗಳು ಕೆಲವೊಂದು ಉಳ್ಕೊಂಡಿದೆ, ಕೆಲವೊಂದು Colleges ಅಲ್ಲಿ ಇನ್ನೂ ಕೂಡ ನಾವು ಕೇಳಿದ್ವಿ ಸೀಟ್ ಇದೆಯಂತೆ, ಹಾಗಾದ್ರೆ ಅದನ್ನ ಯಾವ ತರ ಫಿಲ್ ಮಾಡ್ಕೋತಾರೆ ಅಂತೆಲ್ಲ ಕೇಳ್ತಿದ್ರೆ ಅದಕ್ಕೆ ಉತ್ತರನ ಕೊಡುವಂತದ್ದು ವಿದ್ಯಾರ್ಥಿಗಳಿಗೆ. ಸೊ ಗೌರ್ಮೆಂಟ್ ನ ಸೀಟು ಸಿಕ್ಕಿಲ್ಲ ಅಂತಂದ್ಮೇಲೆ ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕೌನ್ಸಿಲಿಂಗ್ ಏನು ಇಲ್ಲ ಅಂತಂದ್ಮೇಲೆ ಮೆಜಾರಿಟಿ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂದ್ರೆ ಪ್ರೈವೇಟ್ ಅಲ್ಲಿ ಮ್ಯಾನೇಜ್ಮೆಂಟ್ ಸೀಟ್ ಸಿಕ್ಕರು ಓಕೆ ನನಗೆ ಅಂತಂದ್ಬಿಟ್ಟು ವಿದ್ಯಾರ್ಥಿಗಳು ಏನೋ ಈ ಒಂದು ವರ್ಷ ವೆಯ್ಟ್ ಮಾಡಬೇಕಾಗುತ್ತೆ ಅಂದ್ಬಿಟ್ಟು ಮ್ಯಾನೇಜ್ಮೆಂಟ್ ಸೀಟ್ಗೆ ಹೋಗ್ತಾರೆ. ಸೊ ಆ ರೀಸನ್ಸ್ ಇಂದ ಈ ಒಂದು ಸೀಟ್ಗಳಿರ್ತಾವಲ್ಲ ಮ್ಯಾನೇಜ್ಮೆಂಟ್ ನ ಸೀಟ್ ಆಧಾರದ ಮೇಲೆ, ಪೇಮೆಂಟ್ ಸೀಟ್ ಆಧಾರದ ಮೇಲೆ ಬುಕ್ ಆಗ್ತವೆ.
ಈಗ ಆಲ್ಮೋಸ್ಟ್ ಫುಲ್ ಆಗಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಯಾಕಂದ್ರೆ ಗೌರ್ಮೆಂಟ್ ಸೀಟ್ ಕೂಡ ವಿದ್ಯಾರ್ಥಿಗಳಿಗೆ ಸೊ ಒಂದು ಯಾವುದು ವಿದ್ಯಾರ್ಥಿಗಳು ಆ ಕಾಲೇಜಿನ ತಗೊಳ್ದೇ ಇರೋದ್ರಿಂದನೇ ಅದು ಉಳ್ಕೊಂಡಿರುವಂಥದ್ದು. ಹಾಗೆ ಆ ಸೀಟ್ಗಳು ಆ ಕಾಲೇಜ್ಗಳಲ್ಲಿ ಆ ರೀಸನ್ಸ್ ಇಂದ ಆ ಒಂದು ಸೀಟ್ಗಳೇನಿದಾವಲ್ಲ, ಈಗ ಆ ಸೀಟ್ಸ್ಗಳು ಉಳ್ಕೊಂಡಿದೆ ಯಾವ್ದಾರ ಕಾಲೇಜ್ಗಳಲ್ಲಿ ಅಂದ್ರೆ ಯಾವ ವಿದ್ಯಾರ್ಥಿಗಳು ಬಂದಿಲ್ಲ ಅದಕ್ಕೆ ಆ ರೀಸನ್ಸ್ ಇಂದ ಅದು ಉಳ್ಕೊಂಡಿದೆ. ಸೊ ಹಾಗಾಗಿ ಮ್ಯಾನೇಜ್ಮೆಂಟ್ ಸೀಟ್ಗೆ ವಿದ್ಯಾರ್ಥಿಗಳು ಪೇಮೆಂಟ್ ಸೀಟ್ಗೆ ಆ ಒಂದು ಕಾಲೇಜ್ ನನಗೆ ಬೇಕು ಅಂತಕ್ಕಂಥ ವಿದ್ಯಾರ್ಥಿಗಳು ಹೋದಂಥ ಪಕ್ಷದಲ್ಲಿ ಅವರಿಗೆ ಆ ಸೀಟ್ಗಳನ್ನ ಹಂಚಿಕೆ ಮಾಡ್ತಾರೆ. ಸೊ ಹಾಗಾಗಿ ಪೇಮೆಂಟ್ ಸೀಟ್ಗಳನ್ನ ಆ ಒಂದು ಕಾಲೇಜವರು ನಿರ್ಧಾರ ತೆಗೆದುಕೊಳ್ಳೋದ್ರ ಮುಖಾಂತರ ಪೇಮೆಂಟ್ ಸೀಟ್ಗಳನ್ನು ವಿದ್ಯಾರ್ಥಿಗಳು ಕೂಡ ತಗೋಬೋದಾಗಿರುತ್ತೆ. ಒಟ್ಟಿನ ವಿದ್ಯಾರ್ಥಿಗಳು ಇವಾಗ ಆ ಸೀಟ್ ಅಂತೂ ಎಲ್ಲ ತುಂಬ್ಕೊಂಡ್ಬಿಡ್ತಾರೆ. ಸೊ ಅದು ತುಂಬ ಎಲ್ಲ ಕೂಡ ಆಗ್ತಾ ಇರುವಂಥದ್ದು ಈಗ ಫುಲ್ ಆಗಿ ಕೂಡ ಆಗಿದಾವೆ. ಸೊ ಎಲ್ಲರೂ ಸೀಟ್ ಇದ್ರೆ ವಿದ್ಯಾರ್ಥಿಗಳು ಇವಾಗ ಸ್ಟಾರ್ ಮಾರ್ಕ್ ಬಂದವರಾಗಿರ್ಬೋದು ಅಥವಾ ಸೀಟೇ ಸಿಕ್ಕಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳು ಪೇಮೆಂಟ್ ಸೀಟ್ಗೆ ಹೋಗಕ್ಕೆ ರೆಡಿ ಇದ್ರೆ ಹೋಗಬಹುದಾಗಿರುತ್ತೆ, ಸೀಟ್ ಇದ್ರೆ ಒಂದು ಪಕ್ಷ. ಇಲ್ಲಾಂದ್ರೆ ವಿದ್ಯಾರ್ಥಿಗಳು ಏನೂ ಮಾಡ್ಲಿಕ್ಕೆ ಬರೋದಿಲ್ಲ, ನೆಕ್ಸ್ಟ್ ವರ್ಷನೇ ಟ್ರೈ ಮಾಡಬೇಕಾಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ವಿದ್ಯಾರ್ಥಿಗಳಿಗೆ ಟ್ರೈ ಮಾಡಬೇಕಾಗಿರುತ್ತೆ ಒಂದು ಅಪ್ಲಿಕೇಶನ್ ಆನ್ಲೈನ್ ಮುಖಾಂತರ ಹಾಕೋದ್ರ ಮುಖಾಂತರ. ಸೊ ಆಗಲೂ ಕೂಡ ಪರ್ಸೆಂಟೇಜ್ ಮ್ಯಾಟರ್ ಆಗುತ್ತೆ, ಹೇಳಿಕ್ ಬರೋದಿಲ್ಲ, ಸಿಗುತ್ತೆ ಸಿಗಲ್ಲ ಅಂತ. ಈ ವರ್ಷ ವಿದ್ಯಾರ್ಥಿಗಳು ಮಾಡ್ಕೊಂಡಂತ ತಪ್ಪನ್ನ ಮುಂದಿನ ವರ್ಷ ಮಾಡ್ಕೋಬೇಡಿ, ಆಗ ನಿಮಗೆ ಸೀಟ್ ಸಿಗುವ ಸಾಧ್ಯತೆಗಳಿರುತ್ತೆ ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿರ್ತೀರಿ. ನಿಮ್ಮೆಲ್ಲ ಒಂದು ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ ಅವರಿಗೆ ಮಾಹಿತಿಯನ್ನು ತಲುಪಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.